ಹಾಯ್, ನಮಸ್ತೆ. ಈ ವಿಡಿಯೋದಲ್ಲಿ paneer parata ಹೇಗೆ ಮಾಡೋದು ನೋಡೋಣ. ಸೊ ಮೊದಲಿಗೆ ನಾನು ಪನ್ನೀರನ್ನ ಒಂದು ಗ್ರೇಟರ್ ಸಹಾಯದಿಂದ ತುರಿದಿಟ್ಕೊಳ್ತಾ ಇದ್ದೀನಿ. ಸೊ ನನ್ನ ನಾನು ಯೂಸ್ ಮಾಡ್ತಾ ಇರೋ ಗ್ರೇಟರ್ ಬಂದು ತುಂಬ ಚಿಕ್ಕದಾಗಿದೆ. ಅದಕ್ಕಾಗಿ ನಾವು ಗ್ರೇಟ್ ಮಾಡಿದಾಗಲೂ ಮಾಡಿದಾಗ ಕೂಡ ಸಣ್ಣ ಸಣ್ಣದಾಗಿ ಬರುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ ಪನ್ನೀರ್ ಡ್ರೈ ಆಗಿರಬೇಕು. ನಾವು ಫ್ರೀಝರಲ್ಲಿ ಇಟ್ಟಿದ್ದರೆ ಫ್ರೀಝರಿಂದ ತೆಗೆದ ಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ತುಂಬ ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಆಗಬಾರ್ದು. ಸೊ ಪನ್ನೀರ್ ಡ್ರೈ ಇದ್ದಷ್ಟು ನಮಗೆ ಸ್ಟಫಿಂಗ್ ಏನಿದೆ ಅದು ಡ್ರೈ ಆಗಿರುತ್ತೆ. ಇವಾಗ ಗ್ರೇಟ್ ಎಲ್ಲ ಆದಮೇಲೆ ನಾನು ಪನ್ನೀರನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಡ್ರೈ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಹೆಚ್ಚಿಟ್ಕೊಂಡಿರೋ ಅಂಥ ಚಿಕ್ಕದಾಗಿರುವಂಥ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ ಕೊತ್ತಂಬರಿ ಸೊಪ್ಪು. ಹಾಗೆ ಅರಿಶಿನ, ಚಿಲ್ಲಿ ಪೌಡರ್, ಸ್ಪೈಸ್ನೆಸ್ ಎಷ್ಟು ಬೇಕೋ ಅಷ್ಟು ನೀವು ಚಿಲ್ಲಿ ಪೌಡರ್ ಹಾಕ್ಕೊಳ್ಬೋದು. ಹಾಗೆ according to the taste salt ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದ್ರದ್ದು ಸ್ಟಫಿಂಗ್ ಬಂದು ಸ್ವಲ್ಪ ಡ್ರೈ ಆಗಿರಬೇಕು. ಸೊ ನಾವಿಲ್ಲಿ ಈರುಳ್ಳಿ ಹಾಗೆ ಸಾಲ್ಟ್ ಮಿಕ್ಸ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೂ ನೀರು ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಪರಾಟ ಯಾವಾಗ ಹಾಕ್ತೀವಿ ಅಂತ ಅಂದ್ಕೊಳ್ತೀರಲ್ವ, ಅದಕ್ಕೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಮುಂಚೆ ಇದರ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡ್ರೆ ಡ್ರೈ ಆಗೇ ಇರುತ್ತೆ. ಇಲ್ಲ ಟೂ ತ್ರೀ ಅವರ್ಸ್ ಆದಮೇಲೆ ಪರಾಟ ಮಾಡ್ಕೊಳ್ತೀವಿ ಅಂತಂದು ಎಲ್ಲ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಯಾವಾಗ ಪರಾಟ ಹಾಕ್ತೀರಲ್ಲ, ಸೊ ಆವಾಗಲೇ ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಇವಾಗ ನಾನು ಆಲ್ರೆಡಿ ಹಿಟ್ಟನ್ನ ರೆಡಿ ಮಾಡಿ ಚೆನ್ನಾಗಿ ನಾದ್ಕೊಂಡು ಇಟ್ಟಿದ್ದೆ. ಸೊ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಕೂಡ ಇಟ್ಟಿದ್ದೆ ನಾನು. ಇವಾಗ ನೀವು ನೋಡ್ಬೋದು ಹಿಟ್ಟು ಕೂಡ ರೆಡಿ ಆಗಿದೆ. ಇವಾಗ ಒಂದು ಪೋರ್ಷನ್ ತೊಗೊಂಡು ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ನನಗೆ ಇಷ್ಟು ಸೈಜ್ ಸಾಕು. ಸೊ ನಾನೇನು ಮಾಡ್ತೀನಿ ಇವಾಗ ಇದಕ್ಕೆ ಸ್ಟಫಿಂಗ್ ನಾವು ಪ್ರಿಪೇರ್ ಮಾಡಿಟ್ಕೊಂಡಿರೋ ಅಂಥದ್ದನ್ನ ಇದ್ರೊಳಗಡೆ ತುಂಬಿಸ್ತಾ ಇದ್ದೀನಿ. ಸ್ವಲ್ಪ ಸ್ಟಫಿಂಗ್ ನೀವು ನೋಡಿಕೊಂಡು ತುಂಬಿಸ್ಕೊಳ್ಬೋದು, because ತುಂಬ ಜಾಸ್ತಿ ಆಗೋಯ್ತು ಅಂತಂದರೆ ನಾವು ಚೆನ್ನಾಗಿ ಲಟ್ಟಿಸ್ಕೊಳ್ಬೇಕಾದ್ರೆ ಹೊರಗಡೆ ಬಂದುಬಿಡುತ್ತೆ. ಸೊ ಹಾಗಾಗಿ ಹೊರಗಡೆ ಬರದೇ ಇರೋ ರೀತಿಯಲ್ಲಿ ನಾವು ಸ್ಟಫಿಂಗ್ನ ತುಂಬಿಸಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೆಸ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ಸ್ಟಫಿಂಗ್ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ, ಹಾಗೆ ಸೆಂಟ್ರಲ್ ಅಷ್ಟೇ ಇರೋದಿಲ್ಲ. ಸೊ ಇವಾಗ ನಾನು ಲಟ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾವ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ಲಟ್ಟಿಸ್ಕೊಳ್ಬೋದು. ಸೊ ನಾನೊಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಲಟ್ಟಿಸಿ ಒಂದು ಸ್ವಲ್ಪ ತಿಕ್ಕಾಗೆ ಇಡ್ತಾಯಿದ್ದೀನಿ ಇದನ್ನು, ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇಲ್ಲ.
ಇವಾಗ ಹೆಂಚು ಆಲ್ರೆಡಿ ನಾನು ಕಾಯಕ್ಕಿಟ್ಟಿದ್ದೆ. ಸೊ ಹೆಂಚು ಕಾದಿದೆ. ಇವಾಗ ಲಟ್ಟಿಸ್ಕೊಂಡಿರೋ ಅಂಥ ಪರಾಟನ ಇದರ ಮೇಲೆ ಹಾಕಿ ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ ಪರಾಟನ. ನೀವು ಬೇಕಾದರೆ ಇದಕ್ಕೆ ಆಯಿಲ್ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ತುಪ್ಪ ಯೂಸ್ ಮಾಡ್ಬೋದು. ಬಟ್ ಪರಾಟ ಅಂತಂದರೆ ಮೇನ್ಲಿ ಬಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಬಟರ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ಸೊ ಬಟರ್ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಪುದೀನ ಚಟ್ನಿ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಮೊಸರು ಹಾಗೆ ಉಪ್ಪಿನಕಾಯಿ ಬೆಸ್ಟ್ ಕಾಂಬಿನೇಷನ್. ಇದು ಎರಡೂ ಬೇಡ ಅಂತ ಹೇಳೋರು ಹಾಗೆ ಕೂಡ ತಿನ್ಬೋದು, because ಸ್ಟಫಿಂಗೇ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದು ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಸೊ ರುಚಿಕರವಾದಂಥ ಹೆಲ್ದಿಯಾಗಿರೋ paneer parata ರೆಡಿ.